ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಾಧಕನ ಅರ್ಧ ಸಾಧನೆಯ ನಂತರ ಆ ಸಾಧಕನ ಜೀವನ ಹೇಗಿರುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಒಬ್ಬ ಸಾಧಕನ ಸಾಧನೆಯ ಅರ್ಧ ಸಾಧನೆ, ಇದರಲ್ಲಿ ಗಮನಿಸ್ತಕ್ಕಂಥ ವಿಷಯ ಪೂರ್ಣ ಆಗಿಲ್ಲ, ಪ್ರಾರಂಭ ಅಂತ ಅಲ್ಲ, ಅರ್ಧ ಸಾಧನೆ ಆಗಿದೆ. ಆ ಅರ್ಧ ಸಾಧನೆಯ ಸಂದರ್ಭದಲ್ಲಿ ಆ ಸಾಧಕನ ಜೀವನ ಹೇಗಿರುತ್ತೆ ಅಂತ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋದಾದ್ರೆ ಒಂದು ಉದಾಹರಣೆ ಸಹಿತ ಪ್ರಾರಂಭ. ಯಾವ ರೀತಿಯಾಗಿ ಅಂದ್ರೆ, ಆ ಮನುಷ್ಯನಿಗೆ ಒಂದು ಹೊಳೆ ಹರಿತಾ ಇರ್ತಕ್ಕಂಥದ್ದು ಚಿಕ್ಕಂದಿನಿಂದಾನು ಗೊತ್ತು. ನಂತರದಲ್ಲಿ ಅಲ್ಲಿ ದೋಣಿ ಕೂಡ ಸಾಕ್ತಾ ಇರುತ್ತೆ, ಹೋಗ್ತಾ ಇರ್ತಾರೆ, ಕರ್ಕೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಅಂತ ಗೊತ್ತು. ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಯಾವತ್ತೂ ಹೋಗಿರೋದಿಲ್ಲ. ಆದ್ರೆ ಯಾವತ್ತೋ ಒಂದಿನ ಮನಸ್ಸಾಗುತ್ತೆ, ಆ ಸಂದರ್ಭದಲ್ಲಿ ಆ ದಡವನ್ನ, ಆ ಕಡೆ ದಡದಲ್ಲಿ ಏನಿದೆ ನೋಡ್ಬೇಕು, ಎಲ್ಲ ಹೋಗ್ತಾರೆ ಬರ್ತಾರಲ್ಲ, ನಾನು ನೋಡ್ಬೇಕು ಎಂಬ ಭಾವ ಉಂಟಾಗಿ ಆ ದೋಣಿಯ ಮೂಲಕ ಸಾಗಲು ಪ್ರಾರಂಭ ಮಾಡ್ತಾನೆ. ಅಲ್ಲಿ ನಾವಿಕ ಬೇರೆಯವ್ರನ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ, ಆದ್ರೆ ಇವನ್ ಸ್ವಯಂ ಅದ್ರಲ್ಲಿ ಏನಿದೆ ಮಹಾ, ಹೋಗೋಣ ಅನ್ಕೊಂಡು ತಾನೇ ಒಂದು ದೋಣಿನಲ್ಲಿ ಕೂತ್ಕೊಂಡು ಸಾಕ್ತಾನೆ. ಅರ್ಧ ದಾರಿಗೆ ಹೋಗ್ತಾನೆ. ಮುಂದೆ ಸಾಗ್ಬೇಕು ಅನ್ನೋದ್ರೊಳಗೆ ಮಳೆ ಬಂತು, ಮಳೆ ಬಂದ್ ನೀರು ಸ್ವಲ್ಪ ಕೊಚ್ಕೊಂಡು ಹೋಗ್ದಿದ್ರು ಕೂಡ ಆ ಒಬ್ಬ ಸಾಧಕನನ್ನ ಯಾರು ದಾರಿಯನ್ನ ತಲುಪ್ಲಿಕ್ಕೆ ಹೋಗ್ತಾ ಇರ್ತಾನೆ, ಆಗ ಟ್ವಿಸ್ಟ್ ಮಾಡ್ತು ದಾರಿಯನ್ನು. ಈಗ ಅವನಿಗೆ ಆ ಸಂದರ್ಭದಲ್ಲಿ ಕೂಡ ನಾನು ಹೇಗ್ ಹೋಗ್ಬೇಕು, ಮಧ್ಯದಲ್ಲಿ ಸಿಕ್ಕಾಕೋಬಿಡ್ತಾರೆ ಸಾಧಕ. ಆ ಸಂದರ್ಭದಲ್ಲಿ ಮುಂದೆ ಗುರಿ ತಲುಪಿಲ್ಲ, ಹಿಂದೆ ಬರ್ಲಿಕ್ಕೆ ಆಗೋದಿಲ್ಲ. ಹೀಗಿದ್ದಾಗ ಹೇಗಾದ್ರೂ ಕೂಡ ತನ್ನನ್ನ ತಾನು ರಕ್ಷಣೆಯನ್ನ ಅವಶ್ಯವಾಗಿ ಮಾಡ್ಕೋಬೇಕು. ದೋಣಿ ಮುಂದೆ ಸಾಗಲಿಕ್ಕೆ ಅಡ್ಡಿ ಇದೆ, ಆದ್ರೆ ಆ ಮನುಷ್ಯನ ತೋಳಲ್ಲಿ ಬಲ ಇದ್ದರೆ ಈಜಿ ಆದ್ರೂ ಕೂಡ ಆ ಕಡೆ ದಡವನ್ನು ಕ್ರಮಿಸಬಹುದು, ಅಥವಾ ಹಿಂದಕ್ಕಾದ್ರೂ ಕೂಡ ಬರ್ಬೋದು. ಆ ರೀತಿ ವಾತಾವರಣ ಇರುತ್ತೆ. ಇದು ಸಾಧಕನ ಸ್ಥಿತಿ. ಒಂದು ನೈಜವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಹೇಳಿರ್ತಕ್ಕಂಥದ್ದು ಇದು. ಸಾಧನೆಯನ್ನ ಮಾಡ್ಲಿಕ್ಕೆ ಹೋಗ್ತಾರೆ, ಅರ್ಧದಲ್ಲಿ ಹೋದಂತ ಸಂದರ್ಭದಲ್ಲಿ ಸಾಧನೆ ಪೂರ್ತಿಯಾಗಿರೋದಿಲ್ಲ, ಹಿಂದಕ್ಕೆ ಬರ್ತೀನಿ ಅಂದ್ರೆ ಆಗೋದಿಲ್ಲ. ದೇಹದಲ್ಲೆಲ್ಲ ಬದಲಾವಣೆಗಳಾಗೋಗ್ಬಿಟ್ಟಿರುತ್ತೆ, ಬುದ್ಧಿಯಲ್ಲಿ ಬದಲಾವಣೆ ಆಗಿರುತ್ತೆ, ಜೀವನದಲ್ಲಿ ಬದಲಾವಣೆ ಆಗಿರುತ್ತೆ. ಹಿಂದಿನ ಭೂತಕಾಲನ ಪರಿವರ್ತನೆ ಮಾಡುವಷ್ಟು ಶಕ್ತಿ ಇಲ್ಲ. ಭೂತಕಾಲ ಭೂತಕಾಲನೇ ಕಳೆದೋಯ್ತು. ಈಗೇನ್ ವರ್ತಮಾನದಲ್ಲಿ ರಚನೆ ಆಗಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂತೆ ಭವಿಷ್ಯದಲ್ಲಿ ಏನಾದ್ರೂ ನಿರ್ಮಾಣ ಮಾಡ್ಕೋಬಹುದೇ ವಿನ ಹಿಂದಕ್ಕೆ ಹೋಗಿ ಸರಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೀಗಿದ್ದಾಗ ಸಾಧಕನ ಸ್ಥಿತಿ ಆದ್ರೂ ಹೇಗಿರುತ್ತೆ? ಸಾಧಕನ ಜೀವನ ಪೂರ್ಣ ರೀತಿಯಾಗಿ ಸ್ಥಾನಪಲ್ಲಟವಾಗಿರುತ್ತೆ. ಆಹಾರದ ವಿಧಾನದಲ್ಲೂ ಕೂಡ ಸಾಕಷ್ಟು ಬದಲಾವಣೆ, ಸಾಕಷ್ಟಿನೂ ಬದಲಾವಣೆ ಅವಶ್ಯವಾಗಿರುತ್ತೆ.
ನಿದ್ದೆ ಮಾಡ್ತಕ್ಕಂಥದ್ರಲ್ಲಿ, ಮಾತನ್ನ ಆಡ್ತಕ್ಕಂಥದ್ರಲ್ಲಿ, ಜೀವನದ ಕಾರ್ಯವನ್ನೇ ಮಾಡ್ತಕ್ಕಂಥದ್ರಲ್ಲಿ, ಆಟ ಪಾಠ ಕ್ರೀಡೆ, ಆ ಮನುಷ್ಯ ಸಂತೋಷವಾಗಿರ್ತಕ್ಕಂಥ ಯಾವುದಾದ್ರೂ ಒಂದು ಸಂದರ್ಭಗಳಾಗಿರ್ಬೋದು. ಪ್ರತಿಯೊಂದು ಕೂಡ ಪ್ರಶ್ನೆಯಿಂದಾನೇ ಕೂಡಿರ್ತಾವ. ದೇಹದಲ್ಲಿ ಪರಿವರ್ತನೆ ಆದರೆ ದೇಹದಲ್ಲಿ ಸಹಜವಾಗಿ ಆಹಾರ ಜೀರ್ಣಕ್ರಿಯೆ ನಡೆಯೋದಿಲ್ಲ, ಶೌಚಾದಿ ಕ್ರಿಯೆಗಳು ನಡೆಯೋದಿಲ್ಲ, ದೇಹದಲ್ಲಿ ನಿದ್ದೆ ಸರಿಯಾಗಿ ಆಗೋದಿಲ್ಲ, ಅರ್ಧ ಸಾಧಕನ ಸ್ಥಿತಿ. ಆ ಸಂದರ್ಭದಲ್ಲಿ ಸುರಕ್ಷತೆ ಎಂತಕ್ಕಂಥದ್ದನ್ನು ನಿರ್ಮಾಣ ಮಾಡ್ಕೊಳ್ಳಿಲ್ಲ ಅಂದ್ರೆ ಒಬ್ಬ ಮನುಷ್ಯ ಯೋಗ್ಯನಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಜೀವವನ್ನಾದರೂ ಕೂಡ ಬಳಸಿಕೊಳ್ಳಲು ಅಥವಾ ಜೀವದ ಶಕ್ತಿಯನ್ನಾದ್ರೂ ಕಬಳಿಸಲು ಅನ್ಯ ಶಕ್ತಿಗಳ ದಾಳಿ ಕೂಡ ಆಗಿರುತ್ತೆ. ಆ ಸಂದರ್ಭದಲ್ಲಿ ಆ ಮನುಷ್ಯ ತನ್ನನ್ನ ತಾನು ನಿಯಂತ್ರಣ ಮಾಡಿಕೊಳ್ಳಲು ಹಲವು ಮಾರ್ಗಗಳು, ದೇಹಕ್ಕೆ ಸಂಬಂಧಪಟ್ಟಂತೆ ರಾಸಾಯನಿಕ ಕ್ರಿಯೆಗಳು. ಯಾವ ರೀತಿ ರಾಸಾಯನಿಕ ಕ್ರಿಯೆ, ಆ ರಾಸಾಯನಿಕಕ್ಕೆ ಹೋಗ್ಬೇಡಿ, ರಸಾಯನಶಾಸ್ತ್ರ ಅದಕ್ಕಲ್ಲ, ಹಸಿರು ಹಸಿರು ಔಷಧಿ ಇತ್ಯಾದಿಗಳ ಸಹಕಾರವನ್ನು ಪಡಿಬೇಕಾಗತ್ತೆ. ಹಿಂದೆಲ್ಲ ಪಡಿತಾ ಇದ್ರು. ಮತ್ತು ದೇಹದ ರಕ್ಷಣೆಗೆ ಸಂಬಂಧಪಟ್ಟಂತೆ ದೇಹದ ಸೂಕ್ಷ್ಮ ಶರೀರದ ಯಥಾ ಪ್ರಕಾರ ಸ್ಥಿತಿಯನ್ನು ಕಾಯ್ದುಕೊಳ್ಳಲು ಮನುಷ್ಯ ಧ್ಯಾನ, ಮುದ್ರೆ, ಯೋಗ, ದೈವಿಕ ಆಚರಣೆ, ಭಕ್ತಿ ಇದನ್ನ ಅವಶ್ಯವಾಗಿ ಮಾಡ್ಬೇಕು. ಇಲ್ಲದಿದ್ರೆ ಅವನು ಮುಳುಗಡೆ ಆಗೋದು ಗ್ಯಾರಂಟಿ. ಯಾವ ರೂಪದಲ್ಲಿ? ದೇಹ ರೂಪದಲ್ಲಿ ನಿಯಂತ್ರಣ ತಪ್ಪಿ ಹೋಗುತ್ತೆ. ಸಾಧಕನ ಸ್ಥಿತಿ ಅದೇ ರೀತಿಯಾಗೂ ಕೂಡ ಆಗಿರುತ್ತೆ. ಮಾನಸಿಕ ನಿಯಂತ್ರಣ ತಪ್ಪಿ ಹೋಗಿರುತ್ತೆ, ಸಾಧಕನ ಸ್ಥಿತಿ ಅರಸ್ಥಿತಿಯಲ್ಲಿರುತ್ತೆ. ಯಾವಾಗ ಧ್ಯಾನವನ್ನ ಮಾಡೋದಿಲ್ಲ, ಪೂಜೆಯನ್ನ ಮಾಡೋದಿಲ್ಲ, ಮಂತ್ರ ಜಪತಪಗಳನ್ನ ಮಾಡೋದಿಲ್ಲ, ಯೋಗವನ್ನ ಮಾಡೋದಿಲ್ಲ, ಸೂಕ್ಷ್ಮ ಶರೀರಕ್ಕೆ ಎನರ್ಜಿಯನ್ನ ಪಡೆಯೋದಿಲ್ಲ, ಅರೆ ಸಾಧಕನ ಸ್ಥಿತಿ ಹುಚ್ಚುತನದ ರೀತಿ. ನಾನು ಮೊದಲೇ ಹೇಳ್ದಾಗ ಆ ಕಡೆ ದಡಕ್ಕೂ ಹೋಗಿಲ್ಲ, ಹಿಂದಕ್ಕೂ ಬರೋಕ್ಕಾಗೋದಿಲ್ಲ. ದೇಹದಲ್ಲಿ ಪರಿವರ್ತನೆ ಆಗೋಗ್ಬಿಟ್ಟು ಮುಂದಕ್ಕೇನೆ ಹೋಗ್ಬೇಕು ಗುರಿ ಸಾಧನೆಗೆ, ಮತ್ತೆ ಹಿಂದೆ ಪಯಣ. ಹಾಗಾಗಿ ಯಾರೇ ಒಂದು ಧ್ಯಾನ ಸಾಧನೆ ಇತ್ಯಾದಿ ಕಾರ್ಯಗಳಿಗೆ ಹೋದಂತ ಪಕ್ಷದಲ್ಲಿ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಹೋದಂತ ಪಕ್ಷದಲ್ಲಿ ನೀವು ಕಾರ್ಯ ಮಾಡುವ ಮುಂಚೆ ನಿಮ್ಮ ಮನಸ್ಸಿನ ದೃಢ ಗೋಪುರವನ್ನ ನೀವು ಅವಶ್ಯವಾಗಿ ನಿರ್ಮಾಣ ಮಾಡ್ಕೋಬೇಕು. ಮನಸ್ಥಿತಿಯನ್ನ ಹೊಸದಾಗಿ ಬರ್ತಕ್ಕಂತಹ ಎಲ್ಲಾ ರೀತಿಯಾದಂಥ ದೇಹ ಸ್ಥಿತಿ, ಮನಸ್ಥಿತಿ, ಜೀವನ ಸ್ಥಿತಿ, ಆತ್ಮಸ್ಥಿತಿ, ಅಗೋಚರ ಬೇಕಾದಷ್ಟು ಸ್ಥಿತಿಗಳು, ಇದನ್ನೆಲ್ಲವನ್ನೂ ಕೂಡ ಸ್ವೀಕರಿಸಿ ಸೈರಿಸ್ಕೊಂಡು ಅದನ್ನ ನಡೀತಕ್ಕಂತಹ ಸ್ಥಿತಿಗೆ ಹೋಗ್ಬೇಕು. ಸಾಧಕನ ಸ್ಥಿತಿ ಸಾಮಾನ್ಯ ಜನರ ರೀತಿಯಾಗಿ ಇರೋದಿಲ್ಲ.
ಆಚಾರ ವಿಚಾರಗಳಲ್ಲೆಲ್ಲ ಕೂಡ ಪರಿವರ್ತನೆ ಆಗಿ ಮನುಷ್ಯ ಸದಾಕಾಲ ಸಾಧನೆಯ ರೀತಿಯಾಗಿ ದೇಹದ ಸ್ಥಿತಿಯನ್ನು ಕೂಡ ಕ್ರಮಬದ್ಧವಾಗಿ ಹಿಡಿದಿದ್ದಂತಹ ಪಕ್ಷದಲ್ಲಿ ದೇಹ ಕೂಡ ಡೋಲಾಯಮಾನ. ಏಕೆಂದ್ರೆ ಒಳಗಡೆ ಸೂಕ್ಷ್ಮ ಶರೀರವೇ ಬದಲಾಗ್ಬಿಡುತ್ತೆ, ಟ್ವಿಸ್ಟ್ ಆಗಿರ್ತಾವೆ ಹೀಗೆ. ಅದಕ್ಕೆ ಎಷ್ಟೋ ಜನಕ್ಕೆ ಕುತ್ತಿಗೆ ಹಿಡ್ದಂಗಾಗಿದೆ ಅಂತಾರೆ, ನಂಗೆ ಸೊಂಟ ಹಿಡ್ದಂಗಾಗಿದೆ ಅಂತಾರೆ, ಅಥವಾ ನನಗೆ ನನ್ನ ಈ ಬಲಪಾರ್ಶ್ವನೋ ಎಡಪಾರ್ಶ್ವನೋ ಅಥವಾ ಕೈಗಳಿಂದ ಸ್ವಾಧೀನ ಕಳ್ಕೊಂಡಿದ್ದಾವ ಅಂತಾರೆ. ಇದೆಲ್ಲ ಆಗಿರೋದು ಅದೇ ಕಾರಣಕ್ಕೆ. ಅರೆ ಸಾಧಕರು ಆ ಅರೆ ಸಾಧನೆಯ ಸಂದರ್ಭದಲ್ಲಿ ಎಲ್ಲ ಸಂದರ್ಭಕ್ಕಿಂತ ಪ್ರಥಮ ಹಂತದಲ್ಲಿ ಅಷ್ಟು ಬಾಧೆಯನ್ನು ಕೊಡದಿದ್ರೆ ಸ್ವಲ್ಪ ಮುಂದೆ ಸಾಗಿದ ನಂತರ ಬಾಧೆ ಪ್ರಾರಂಭ ಆಗುತ್ತೆ. ಆಗ ಅದನ್ನು ಕಾನ್ಶಿಯಸ್ ಆಗಿ ಮೇಂಟೈನ್ ಮಾಡ್ತಕ್ಕಂಥ ಶಕ್ತಿ, ಏಕಾಗ್ರತೆ ಧ್ಯಾನಸ್ಥರಿಗೆ ಅವಶ್ಯವಾಗಿ ಬೇಕು. ಪೂಜೆ ಕೈಂಕರ್ಯ ಮಾಡ್ತಕ್ಕಂಥವರಲ್ಲೂ ಕೂಡ ಪರಿವರ್ತನೆಗಳಾಗ್ತವೆ. ಆದ್ರೆ ಈ ರೀತಿಯಾಗಿ ಧ್ಯಾನದಲ್ಲಿ ಪರಿವರ್ತನೆ ಆಗ್ತಕ್ಕಂಥ ಕ್ಷಿಪ್ರಗತಿಯ ಪರಿವರ್ತನೆ ಆಗೋದಿಲ್ಲ. ಪೂಜೆನಲ್ಲಿ ಪರಿವರ್ತನೆ ಆಗುತ್ತೆ, ಆದ್ರೆ ಈ ಕ್ಷಿಪ್ರಗತಿ ಅಂದ್ರೆ ನೇರವಾಗಿ ಮುದ್ರೆಯನ್ನು ಇಟ್ಕೊಂಡು ಧ್ಯಾನವನ್ನು ಮುದ್ರೆಯನ್ನು ಇಟ್ಕೊಂಡು ನೀವು ಕೂತ್ಕೊಂಡ್ರೆ ಒಳಗಿನ ತರಂಗಗಳು ಚೇಂಜ್ ಆಗ್ತಾವೆ, ಚಕ್ರಗಳ ಸ್ಥಿತಿ ಚೇಂಜ್ ಆಗ್ತಾವೆ, ಶುದ್ಧ ಆಗ್ತಾವೆ, ನೆಗೆಟಿವಿಟಿ ಇದ್ರೆ ನಷ್ಟ ಆಗ್ಲಿಕ್ಕೆ ಹೋಗ್ತಾವೆ, ಕಲರವವನ್ನು ಮಾಡ್ತಾವೆ, ನರಮಂಡಲಗಳಲ್ಲೂ ಕೂಡ ಚೇಂಜ್ ಆಗುತ್ತೆ. ಮತ್ತೆ ಸಾಮಾನ್ಯವಾಗಿದ್ದ ಆಹಾರ ತಿನ್ಕೊಂಡು ಹಾಗೇ ತಿರ್ಗಾಡ್ತಾ ಇರ್ತಾರಲ್ಲ, ಅವರಲ್ಲಿ ನೋಡಿ ನರಗಳಲ್ಲಿ ಇನ್ನಷ್ಟು ನರಗಳು ಉತ್ಪತ್ತಿ ಆಗ್ತಾ ಇರ್ತಾರೆ. ಆದ್ರೆ ಒಬ್ಬ ಸಾಧಕನಿದ್ದಂತಹ ಪಕ್ಷದಲ್ಲಿ ಅವನಿಗೆ ಬೇಕಾದಂತಹ ಮಾತ್ರ ಸಕಾರಾತ್ಮಕ ನರಗಳನ್ನ ಉತ್ಪತ್ತಿಗೆ ಅವನ ಕಾರ್ಯವನ್ನು ಮಾಡ್ಬೇಕಾಗುತ್ತೆ. ದೇಹದ ಪ್ರತಿಯೊಂದು ಅಂಗಾಂಗಗಳಲ್ಲೂ ಕೂಡ ಪರಿವರ್ತನೆಗಳಾಗತ್ತೆ. ಅದನ್ನು ಸಹಜವಾಗಿ ಮನುಷ್ಯ ಮೊದಲಿನ ರೀತಿಯಾಗಿ ಈ ಭೌತಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡು ನಾನು ಸಾಧನೆಯನ್ನ ಮಾಡ್ತೀನಿ ಅಂದ್ರೆ ಆಗ ಮಾಡ್ಲಿಕ್ಕೆ ಆಗೋದಿಲ್ಲ, ಸಹಕಾರ ಕೊಡೋದಿಲ್ಲ. ದೇಹ, ಬುದ್ಧಿ, ಈ ಕೈಗಳು ಸಹಕಾರ ಕೊಡೋದಿಲ್ಲ ಭೌತಿಕ ಜೀವನವನ್ನು ಮಾಡ್ಲಿಕ್ಕೆ. ಯಾಕೆಂದ್ರೆ ಆಂತರಿಕವಾಗಿ ಸಾಕಷ್ಟು ಬದಲಾಗಿರುತ್ತೆ. ರಕ್ತದಲ್ಲಿನ ಸೆಲ್ಗಳು ಕೂಡ ಆಧ್ಯಾತ್ಮಿಕ ಜ್ಞಾನಕ್ಕೆ ಅಡ್ಜಸ್ಟ್ ಆಗಿರ್ತವೆ. ಮೂಳೆ, ಮಾಂಸ, ಮಜ್ಜ, ದೃಷ್ಟಿ, ಮಾತು, ಕೇಳಿಸ್ತಕ್ಕಂಥ ಶ್ರವಣ ಶಕ್ತಿ ಪ್ರತಿಯೊಂದು ಕೂಡ ಆಧ್ಯಾತ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಡ್ಜಸ್ಟ್ ಆಗ್ತಾ ಹೋಗ್ತಾವೆ, ಅವುಗಳ ಒಂದು ಸ್ಥಿತಿಗತಿಗೆ ಒಳಪಡ್ತಾ ಹೋಗ್ತವೆ. ಅದರಿಂದಾಗಿ ಬೇಕಾದಷ್ಟು ಬದಲಾವಣೆ ಆಗುತ್ತೆ. ಸಾಧಕ ಒಂದು ರೀತಿಯಾಗಿ ಅರೆಹುಚ್ಚು ಸ್ಥಿತಿ, ನಿಯಂತ್ರಣವನ್ನ ಮಾಡ್ಕೊಳ್ದೇ ಇದ್ರೆ, ನಿಯಂತ್ರಣವನ್ನ ಮಾಡ್ಕೊಂಡಿದ್ರೆ ಅದೊಂದು ಯೋಗ್ಯ ಸ್ಥಿತಿ ಮತ್ತು ಮುಂದುವರಿತಕ್ಕಂತಹ ಸಕಾರಾತ್ಮಕ ವಿಧಾನ. ಯಾರು ಬಾಧೆಗೆ ಒಳಪಟ್ಟಿರ್ತಾರೆ ಧ್ಯಾನ ಇತ್ಯಾದಿಗಳನ್ನ ಮಾಡ್ಕೊಂಡು, ಅವರು ನಿಯಂತ್ರಣವನ್ನ ಮಾಡ್ಕೊಂಡಿಲ್ಲ, ತನ್ನ ಮೇಲಿನ ತಾನನ್ನು ಕಾನ್ಶಿಯಸ್ ಇಟ್ಕೊಂಡಿಲ್ಲ, ಒಳಗಡೆ ಸೂಕ್ಷ್ಮ ಶರೀರ ರೋಗಗ್ರಸ್ತ, ಬಾಧೆಯಿಂದ ರೋಗಗ್ರಸ್ತವಾಗಿರುತ್ತೆ, ಬಾಧೆಯಿಂದ ಕೂಡಿರುತ್ತೆ, ಟ್ವಿಸ್ಟ್ ಆಗಿರ್ತಾವೆ, ಮುದುಡ್ಕೊಂಡಿರ್ತಾವೆ ಅಥವಾ ವಕ್ರವಾಗಿರ್ತಾವೆ, ಬಗ್ಗಿರ್ತಾವೆ, ಹಾಗೆ ನರಗಳು ಈಗ ಜೋಡಣೆ ಆಗಿರ್ತಾವಲ್ಲ, ಆ ರೀತಿಯಾದಂತ ಸ್ಥಿತಿಗತಿಗಾಗಿರುತ್ತೆ. ಈಗ ನೀವು ಒಂದು ಒಬ್ಬಟ್ಟನ್ನ ಮಾಡ್ಬೇಕಂದ್ರೆ, ಯಾವ್ದೋ ಒಂದು ಚಪಾತಿಯನ್ನ ಮಾಡ್ಬೇಕಂದ್ರೆ ಅದು ಹಿಟ್ಟು ಏನಿರುತ್ತೆ ಅದು ಅದನ್ನ ನೀವು ಹಿಂಗೆ ಪ್ರೆಸ್ ಮಾಡಿದ್ರೆ ಮಾತ್ರ, ಲಟಣಿಗೆನಲ್ಲಿ ಪ್ರೆಸ್ ಮಾಡಿದ್ರೆ ಮಾತ್ರ ಅದರ ಆಕಾರವನ್ನ ಪಡ್ಕೊಳ್ಳುತ್ತಲ್ವಾ? ಹಾಗೆ ಸೂಕ್ಷ್ಮ ಶರೀರ ಕೂಡ ಹೀಗೆ ಮುದುಡ್ಕೊಂಡಿರುತ್ತೆ. ಅದನ್ನ ನೀವು ವ್ಯಾಯಾಮ ಮಾಡೋದ್ರ ಮೂಲಕ, ಧ್ಯಾನವನ್ನ ಮಾಡೋದ್ರ ಮೂಲಕ, ಶಕ್ತಿಯನ್ನ ಪಡ್ಕೊಳ್ಳೋದ್ರ ಮೂಲಕ, ಭಕ್ತಿಯ ಆಚರಣೆ ಮೂಲಕ, ಮಂತ್ರ ಜಪದ ಮೂಲಕ, ಸಕಾರಾತ್ಮಕ ಆಹಾರ ಸೇವನೆ ಮೂಲಕ, ವಿಹಾರದ ಮೂಲಕ ಆ ಸೂಕ್ಷ್ಮ ಶರೀರವನ್ನ ವಿಸ್ತಾರಗೊಳಿಸ್ತಕ್ಕಂಥದ್ದಾಗ್ಬೇಕು ಯಥಾ ಪ್ರಕಾರವಾಗಿ. ಇಲ್ಲದಿದ್ರೆ ಆ ಮನುಷ್ಯನ ಸ್ಥಿತಿ, ನಾನು ಮೊದಲೇ ಹೇಳಿದಂಥ ಜೀವನದ ಕಾರ್ಯದ ಎಲ್ಲಾ ಕಡೆಲೂ ಅಡ್ಡಿಯೇ. ಆಹಾರ ಸೇವನೆಗೆ ಏನ್ ಬೇಕಾಗಿಲ್ಲ ಅನ್ಸುತ್ತೆ, ಜೀರ್ಣ ಆಗಿಲ್ಲ ಅನ್ಸುತ್ತೆ, ನಿದ್ದೆ ಬರಲ್ಲ ಅನ್ಸುತ್ತೆ. ಊಟ ಮಾಡ್ತಕ್ಕಂಥ ವಿಧಾನ ಆಗಿರೋದು, ಶೌಚಾದಿ ಕ್ರಿಯೆಗಳಾಗಿರೋದು ಎಲ್ಲವೂ ಕೂಡ ಚೇಂಜ್, ಭಿನ್ನ ಭಿನ್ನ ರೀತಿಯಾಗಿ ನಡ್ಕೊಳ್ತಕ್ಕಂಥದ್ದು. ಒಟ್ಟಾರೆಯಾಗಿ ಒಂದು ವಿಚಿತ್ರ ಸ್ಥಿತಿ ಅದು. ಸಾಮಾನ್ಯ ಜನ ನೋಡಿದಂಥ ಪಕ್ಷದಲ್ಲಿ ಅವರು ವಿಚಿತ್ರ ಅಂತಾನೆ ಪರಿಗಣಿಸೋದು. ಆದ್ರೆ ಅದು ವಿಚಿತ್ರ ಅಲ್ಲ, ದೇಹದಲ್ಲಿ ಪರಿವರ್ತನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ರೀತಿ ಕಾರ್ಯ ನಡೆಯುತ್ತೆ. ಅದು ಸಹಜವಾಗಿ ಎಲ್ಲಾ ಪಾಠಶಾಲೆಗಳಲ್ಲಿ, ಎಲ್ಲಾ ಪುಸ್ತಕಗಳಲ್ಲಿ, ಎಲ್ಲಾ ಕಡೆ, ಎಲ್ಲಾ ಒಂದು ಚಲನಚಿತ್ರಗಳಲ್ಲೂ ಯಾವುದೋ ಒಂದು ಮಾಧ್ಯಮದಲ್ಲೂ ಡಿಸ್ಪ್ಲೇ ಆಗಿಲ್ಲ, ಇನ್ನೂ ಯಾರು ಪ್ರಕಟ ಮಾಡಿಲ್ಲ. ಹಂಗೆ ಸಾಧಕರಿಗೆ ಗೊತ್ತು ಈ ತರ ಈಗಾಗತ್ತೆ ಅಂತ. ಪರೀಕ್ಷೆಗಳೆದುರಾಗ್ತವೆ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ದೈಹಿಕ ಮಾನಸಿಕ ಜೀವನದ ಆರ್ಥಿಕಕ್ಕೆ ಸಂಬಂಧಪಟ್ಟಂತೆ ಕೂಡ, ಹಣಕಾಸಿಗೆ ಸಂಬಂಧಪಟ್ಟಂತೆ ಕೂಡ ಪರಿವರ್ತನೆ ಅವಶ್ಯವಾಗಿ ಆಗ್ತಾ. ಈ ಸಂದರ್ಭದಲ್ಲಿ ಮೊದಲು ಈ ಕಡೆನೂ ಬರೋಂಗಿಲ್ಲ, ಆದ್ರೆ ಮುಂದಕ್ಕೇನೆ ಆ ಮನುಷ್ಯ ಸಾಗ್ಬೇಕು. ಸೂಕ್ಷ್ಮ ಶರೀರ ಸಕಾರಾತ್ಮಕವಾಗಿದ್ರೆ ಆಗ ಮಾತ್ರ ಆ ಸಾಧಕನಿಗೆ ಯಶಸ್ಸು. ಯಾವಾಗ ದೈಹಿಕವಾಗಿ ಆ ಮನುಷ್ಯ ಬಾಧೆಗೆ ಒಳಪಡ್ತಾನೆ, ಆಗ ಸೂಕ್ಷ್ಮ ಶರೀರ ಕೂಡ ಬಾಧೆಗೆ ಒಳಪಟ್ಟ ಕಾರಣದಿಂದಾನೇ ನಂತರವೇ ಈ ಭೌತಿಕ ಶರೀರ ಹಾನಿಗೆ ಒಳಪಡೋದು. ಮೊದಲು ಕಾರಣ ಶರೀರ, ನಂತರ ಸೂಕ್ಷ್ಮ ಶರೀರ, ನಂತರ ಈ ಒಂದು ಭೌತಿಕ ಶರೀರ. ಮೇಲಿನ ಹಂತದಿಂದ, ಏಕೆಂದ್ರೆ ನಾವು ಇಲ್ಲಿ ಭೂಮಿಯಿಂದ ಹುಟ್ಟಿರೋರಲ್ಲ, ನಿಮ್ಗೆ ನೆನಪಿರ್ಲಿ, ಆತ್ಮಗಳೆಲ್ಲೋ ಇತ್ತು ಸತ್ತೋದ್ರೆ, ಅವ್ರ ಕ್ಷೇತ್ರ ಎಲ್ಲೆಲ್ಲಿತ್ತು, ಎಲ್ಲೇ ಯಾವ ಕಡೆ ಇದ್ರೆ ಅಲ್ಲಿಗೆ ಹೋದ್ರು. ಈಗ ನೀವು ಭಗವದ್ಗೀತೆಯಲ್ಲಿ ನೀವು ನೋಡೋದಾದ್ರೆ ಮರದ ಬೇರು ಮೇಲ್ಭಾಗಕ್ಕೆ, ಗಿಡದ ಕೊನೆಗಳೆಲ್ಲ ಕೆಳಭಾಗಕ್ಕೆ. ಯಾಕೆ? ಆಧಾರ ಅದು ಮೇಲ್ಭಾಗ, ಆ ಪ್ರಕಾಶಮಾನ ಲೋಕದಿಂದ ಬಂದಿರತಕ್ಕಂಥ ಆತ್ಮಗಳಿವು. ಹಾಗಾಗಿ ಮೂಲ ಆಧಾರ ಮೇಲ್ಮುಖಕ್ಕೆ, ಅದಕ್ಕೆ ಬೇರು ಆ ಕಡೆ, ಗಿಡ ಮರ ರೊಂಬೆ ಕೊಂಬೆ ಎಲ್ಲ ಕೆಳಭಾಗಕ್ಕೆ ತಲ್ಕಣ್ಕ ಇರುತ್ತೆ. ಈ ಭೂಮಿನಲ್ಲಿ ಇರುವಂತಲ್ಲ ತಲ್ಕಣ್ಕ, ಅಲ್ಲಿಂದ ಆಧಾರ. ಅದಕ್ಕೋಸ್ಕರ ಯಾವೊಂದು ಆತ್ಮದ ಪ್ರಗತಿ ಎಂಬತಕ್ಕಂಥದ್ದು ಆಗಬೇಕು ಮತ್ತೆ ಯಶಸ್ಸಾಗಬೇಕು, ಅದು ಆ ಲೋಕಕ್ಕೆ ಸಂಬಂಧಪಟ್ಟಂತೆ ಆಗ್ತಕ್ಕಂಥದ್ದು. ಈ ವಿಷಯವನ್ನ ನೀವು ಗಮನದಲ್ಲಿ ಇಟ್ಕೋತಾ ನಡೆಯೋದಾದ್ರೆ ಸಾಧಕನ ಸ್ಥಿತಿಯ ಮೇಲ್ಸ್ತರಕ್ಕೆ ಸಾಕ್ತಕ್ಕಂಥ ವಿಧಾನಕ್ಕೇನೆ ಕ್ರಮಶಃ ಹಂತ ಹಂತವಾಗಿ ಸಾಗ್ಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ನೀವು ಕೆಳಮುಖವಾಗಿ ಹೋಗ್ತೀನಿ ಅಂದ್ರೆ ದೇಹದ ಸ್ಥಿತಿ ಹಾನಿಕಾರಕವಾಗ್ತಾ ಹೋಗುತ್ತೆ.
ಆ ಸಾಧಕನ ಸ್ಥಿತಿ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಧ್ಯಾನ, ಪೂಜೆ, ಜಪ, ತಪ ಇತ್ಯಾದಿಗಳನ್ನ ಮಾಡ್ಕೊಂಡೆ ಸೂಕ್ಷ್ಮ ಶರೀರವನ್ನು ಆರೋಗ್ಯಪೂರ್ಣವಾಗಿ ಇಟ್ಕೋಬೇಕು. ಮೊದಲು ಕಾರಣ ಶರೀರ, ನಂತರದಲ್ಲಿ ಸೂಕ್ಷ್ಮ ಶರೀರ ರಚನೆಯಾಗಿ, ನಂತರದಲ್ಲಿ ಈ ಭೌತಿಕ ಶರೀರ ರಚನೆ ಆಗಿರೋದು. ಭೌತಿಕ ಶರೀರ ಬಾಧೆಗೊಳಪಟ್ಟಿದೆ ಅಂತ ಅಂದ್ರೆ 100% ನೋ ಡೌಟ್ ಸೂಕ್ಷ್ಮ ಶರೀರ ಅಂಡ್ ಕಾರಣ ಶರೀರ ಎರಡು ಆಲ್ಸೋ, ಎರಡೂ ಕೂಡ ಬಾಧೆಗೊಳಪಟ್ಟಿದ್ದಾವೆ ಅಂತಾನೆ ಅರ್ಥ. ನಿಮ್ಮ ಸೂಕ್ಷ್ಮ ಶರೀರಕ್ಕೆ ಮತ್ತೆ ಕಾರಣ ಶರೀರಕ್ಕೆ ಅನ್ಯ ಶಕ್ತಿಗಳ ದಾಳಿಯಾಗಿದೆ, ಸಂಕಲ್ಪಗಳು ಬರ್ತಾ ಇದ್ದಾವೆ. ಆ ಕಾರಣದಿಂದ ದೇಹದಕ್ಕೆ ಅನ್ಯ ಸಂಕಲ್ಪಗಳು ಬರ್ತಾ ಇದ್ದಾವೆ, ಅದು ದೂಷಿತ ಆಗ್ತಾ ಇದೆ, ಮನುಷ್ಯ ಚಂಚಲನಾಗ್ತಾ ಇದ್ದಾನೆ, ಸಾಧಕ ಚಂಚಲನಾಗ್ತಾ ಇದ್ದಾನೆ, ಸಮಸ್ಯೆಗೆ ಒಳಪಡ್ತಾ ಇದ್ದಾನೆ ಅಂತ ಅರ್ಥ ಆಗುತ್ತೆ. ಇದು ಅರೆ ಸಾಧಕ ಸ್ಥಿತಿಯಲ್ಲೂ ಕೂಡ ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ಕೊಳ್ಳೋದ್ರ ಆಗ್ತಾ ಇರುತ್ತೆ, ನಿರ್ಮಾಣ ಮಾಡ್ಕೊಂಡಿದ್ರೆ ಆಗೋದಿಲ್ಲ. ಅನುಭವ ವೇದ್ಯವೇ ಬೇರೆ, ದಾಳಿಯೇ ಬೇರೆ, ಆತ್ಮದ ಹಾವಳಿಯೇ ಬೇರೆ. ಈ ರೀತಿಯಾಗಿ ಒಬ್ಬ ಸಾಧಕನ ಸ್ಥಿತಿ ನಿಯಂತ್ರಣ ತಪ್ಪಿದ್ರೆ ಹಾನಿಕಾರಕ. ನಿಯಂತ್ರಣವಿದ್ರೂ ಕೂಡ ಆ ಸ್ಟೇಜ್ ಇನ್ನೂ ಪೂರ್ಣ ಆಗಿರೋದಿಲ್ಲ, ಎಲ್ಲಾ ಒಂದು ಸ್ಟೇಜಸ್ಗಳು ಫುಲ್ಫಿಲ್ ಆಗಿರೋದಿಲ್ಲ. ಆದ್ರೂ ಕೂಡ ಆ ಸ್ಟ್ರಗಲ್ ಒಂದು ಲೈಫ್ ಅಂತ ಏನ್ ಹೇಳ್ತಾರೆ ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಆಧ್ಯಾತ್ಮಿಕ ಪಯಣದಲ್ಲೂ ಕೂಡ ಅದು ಸ್ಟ್ರಗಲ್ ಜರ್ನಿ ಆ ಸಮಯ. ಹೀಗೆ ಸಾಧಕರು ಯಾರಿದ್ದೀರಾ, 1 ವರ್ಷ, 2 ವರ್ಷ, 5, 10 ವರ್ಷ, 15 ವರ್ಷ, 20 ವರ್ಷ ಹೀಗೆ ಸಾಧನೆಯನ್ನ ನೀವೇನ್ ಮಾಡ್ತಾ ಇದ್ದೀರಾ, ಇನ್ನೂ ಸ್ಟ್ರಗಲ್ ನಿಮ್ಗೆ ಏನಾರು ಇದ್ರೆ ಅದೇನು ನಿಮ್ಗೆ ಹಾನಿಕಾರಕ ಅಲ್ಲ, ಸಕಾರಾತ್ಮಕ ಪರಿಣಾಮನೇ ಅಂತ ತಿಳ್ಕೊಂಡು ನೀವು ಧೈರ್ಯದಿಂದ ಮುನ್ನುಗ್ತಕ್ಕಂಥ ಕಾರ್ಯವನ್ನ ನೀವು ಮಾಡಿ. ದೇಹಕ್ಕೆ ಆಹಾರ ಬದಲಾಗಿದ್ರೆ ಅದನ್ನು ಸ್ವೀಕರಿಸಿ, ಮನಸ್ಸಿನ ಸ್ಥಿತಿ ಬದಲಾಗಿದ್ರೆ ಅದನ್ನು ಸ್ವೀಕರಿಸಿ. ಯಾರು ಸ್ವೀಕರಿಸಿ ನಡೀತೀರೋ ಆ ಸಂದರ್ಭದಲ್ಲಿ ಸಮಸ್ಯೆಗಳು ಕಡಿಮೆ. ಆ ಬದಲಾದಂತಹ ಆಧ್ಯಾತ್ಮಿಕ ಸ್ಥಿತಿಯನ್ನ ನೀವು ಸ್ವೀಕರಿಸದೆ ನನಗೆ ಸಮಸ್ಯೆ ಅನ್ಕೊಂಡ್ರೆ ಅದು ಸಮಸ್ಯೆ ಅಂತ ಅನ್ಸುತ್ತೆ. ಅದು ಸಮಸ್ಯೆ ಅಲ್ಲ, ಬದಲಾದಂಥ ಸ್ಥಿತಿಯನ್ನ ನೀವು ಸ್ವೀಕರಿಸಿ ನಡೀತಕ್ಕಂಥದ್ದು ಬೇಕು. ಆಗ ಮಾತ್ರ ಪರಿಹಾರ ಅಂತ ನಿಮ್ಗೆ ಅನ್ಸುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷದ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ದೇಹವನ್ನು, ಜೀವನ, ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ನಿಮಗೆ ನೆನಪಿರಲಿ, ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನ ಮಾಡಿ ಕೂಡ ಆ ವ್ಯವಹಾರಗಳನ್ನ ಬಂಧಿಸಿದ್ರು ಕೂಡ ಅದು ಬಿಡುಗಡೆಯನ್ನ ಹೊಂದುತ್ತೆ. ಆದ್ರೆ ಸಾವಕಾಶ, ಕಾಲಾವಕಾಶ ಅಂತ ಬೇಕು. ನೀವು ತಾಳ್ಮೆಯಿಂದ ಪ್ರಯೋಗ ಮಾಡಿ ನೋಡ್ಬೇಕು. ಜೊತೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಇದು, ದೇಹಕ್ಕೆ ಇರ್ತಕ್ಕಂಥದ್ದು, ತಲೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ. ಎಷ್ಟು ಜನ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಂಡಿದ್ದು, ಕ್ಯೂರ್ ಮಾಡ್ಕೊಂಡಿದ್ದ, ನೀವು ಕೂಡ ಬಳಸ್ಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks.